ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ನಂಬರ್ ಒನ್ ಚಾನಲ್ ಬಹಳ ಮಂದಿ ನೋಡಾಕತ್ತೀರಿ, ಭಾಳ ಖುಷಿ ಪಡಾಕತ್ತೀವಿ ನಾವು. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಬೇಕು, ಆದ್ರೆ ಒಳ್ಳೆ ಸುದ್ದಿನೂ ಕೊಡ್ಬೇಕಲ್ಲ ಜವಾರಿ ಕಾಕ ನಿಮ್ಗೆ. ಆ ಒಳ್ಳೆ ಸುದ್ದಿ ಯಾವ್ದು, ಅದೆಂಥ ಸುದ್ದಿ ಐತಿ? ಇವತ್ತಿನ ಸುದ್ದಿ ಅದ್ಭುತ ಸುದ್ದಿ. ನಿಮ್ಮನ್ನ ಹೆಂಗೆ ಯಮಾರ್ಸಾಕತ್ತಾರ, ನಿಮ್ಮ ಕೈಯಾಗ ಹಿಂದೂ ಧ್ವಜ, ನಿಮ್ಗೆ ಕುಂಕುಮ ಹಚ್ಚಾಕತ್ತಾರ, ನಿಮ್ಮನ್ನ ಬೀದಿಯಾಗ ಬೀಳ್ಸಾಕತ್ತಾರ. ಇವ್ರು ನೋಡ್ರ ದುಬೈದಾಗ ಐಷಾರಾಮಿ ಜೀವನ ಮಾಡಾಕತ್ತಾರ, ಅಲ್ಲಿ ಹಲಾಲ ಕಟ್ಟ ತಿನ್ನಾಕತ್ತಾರ್ರಿ, ಅಲ್ಲಿ ಜಟಕಾ ಕಟ್ಟ ಕೇಳ್ರ ಕೊಡಂಗಿಲ್ಲ. ನೋಡ್ರಿ ನಿಮ್ಮನ್ನ ಯಮಾರ್ಸೋದು ಹೆಂಗೆ. ನಮ್ಮ ಹಿಂದುಳಿದ ವರ್ಗ ಒ ಬಿ ಸಿ ಮಕ್ಕಳು ಬೀದಿಯಾಗ ಬೀಳ್ಬೇಕು, ಜೆಂಡಾ ಹಿಡ್ಕೊಂಡು ಪೊಲೀಸ್ ಕೇಸ್ ಹಾಕೋಬೇಕು, ಹೊಡೆದಾಟ ಬಡದಾಟ ಮಾಡ್ಕೋಬೇಕು, ಒಳಗೆ ಜೈಲಿಗೆ ಹೋಗಬೇಕು, ಜಾಮೀನು ಕೊಡಾಕ ಹಿಂದ ಮುಂದೆ ಯಾರಿಲ್ಲ. ನಾವು ನೋಡಿದ್ರೆ ಜೈಲ್ನ್ಯಾಗ, ಇವ್ರು ನೋಡ್ರೆ ಬೇಲ್ನ್ಯಾಗ, ತಾಜ್ ಮಹಲ್ದಂಥ ತಾಜ್ ರೆಸ್ಟೋರೆಂಟ್ ಹೋಟೆಲ್ದಾಗ ಐಷಾರಾಮಿ ಜೀವನ ಮಾಡ್ಕೋತ, ಕಬಾಬ್ ತಿನ್ಕೋತ, ಬಿರಿಯಾನಿ ತಿನ್ಕೋತ ಹೊಂಟಾರಂದ್ರೆ ಏನು ಗತಿ ರೀ? ತಮ್ಮ ಮಕ್ಕಳು ಎಂದಾದರು ಜೆಂಡಾ ಹಿಡ್ದಾರ್ರಿ? ಕರ್ನಾಟಕ ರಾಜ್ಯದಾಗ ಹಿಂದುತ್ವ ಹೋರಾಟದ ಎಟ್ಟೆಟ್ಟ ರಾಜಕೀಯ ನಾಯಕರ, ಮಿನಿಸ್ಟರ್, ಶಾಸಕರದಾರ, ಅವರ ಮಕ್ಕಳು ಎಂದರೆ ಜೆಂಡಾ ಹಿಡಿದು ಬೀದ್ಯಾಗ ಬಂದು ಯಾವುದಾರೆ ಒಂದು ಪ್ರೊಟೆಸ್ಟ್ ಮಾಡ್ಯಾರ? ಮಾಡಿಲ್ಲ. ಇತಿಹಾಸದ ದಾಖಲೆಗಳಲ್ಲಿ ಮಾಡಿಲ್ಲ. ಇದೇ ಮೈಸೂರಿನ ಪ್ರತಾಪ ಸಿಂಹ ಸೂರ್ಯ ಲಬ ಲಬ ಹೊಯ್ಕೋತಾರ, ಈ ಕಡೆ ನಮ್ಮ ಬಸನಗೌಡ ಪಾಟೀಲ್ ಲಬ ಲಬ ಹೊಯ್ಕೋತಾರ, ಇದೇ ನಮ್ಮ ಈಶ್ವರಪ್ಪ ಲಬ ಲಬ ಹೊಯ್ಕೋತಾರ. ಆದ್ರೆ ತಮ್ಮ ಮಕ್ಕಳನ್ನ ಎಲ್ಲಿಟ್ಟಾರ್ರಿ? ಕೋಟಿ ಕೋಟಿ ಗಳಿಸುವಂಥ ದೊಡ್ಡ ದೊಡ್ಡ ಉದ್ದಿಮೆಗಳಲ್ಲಿ ಅವ್ರನ್ನ ಕಳಿಸ್ಯಾರ. ಹೈ ಲೆವೆಲ್ ಇಂಗ್ಲೀಷ್ ಶಾಲೆ ಕಲ್ಸ ಕೇಂಬ್ರಿಡ್ಜ್, ಅಮೆರಿಕಾ, ಲಂಡನ್, ಜಪಾನ್ಗೆ ಕಳಿಸ್ಯಾರ. ಹಂಗಾದ್ರೆ ನಮ್ಮ ಮಕ್ಕಳ ಬೀದಿಯಾಗ ಲಬ ಲಬ ಹೊಯ್ಕೋಬೇಕೇನ್ರಿ? ನಮ್ಮ ಮಕ್ಕಳ ತಂದೆ ತಾಯಿ ದಿನಗೂಲಿದವರು. ನಮ್ಮ ಮಗ ಇವತ್ತು ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತಾನ, ಹಿಂದುತ್ವದ ಹೋರಾಟ ಮಾಡ್ತಾನ, ಮಾಡಿ ಮನೆಗೆ ಬರ್ತಾನ ಅಂಥೇಳಿ ತಂದೆ ತಾಯಿ ಕಾಕೂತ್ಕೊಂಡಾಗ ಹೋಗಿರ್ತಾನ ಜೇಲದಾಗ, ಎಫ್ ಐ ಆರ್ ಹಾಕಿರ್ತಾರ. ಆದ್ರೆ ಇವರ ರಾಜಕೀಯ ಮಕ್ಕಳು ಎಂತಿಂಥ ದುಬೈದ ಹೋಟೆಲದಲ್ಲಿ ತಮ್ಮ ಮಕ್ಕಳ ಜೊತೆ ಕೋಟು ಬೂಟು ಸೂಟುಗಳನ್ನು ಹಾಕಿ ಅದೇ ಕುಂಕುಮವನ್ನು ಅಳಿಸಿ ಕೈಯಲ್ಲಿ ಯಾವುದೇ ಧ್ವಜವಿಲ್ಲದೆ ರಾಜಾರೋಷವಾಗಿ ಬಿರಿಯಾನಿ ತಿನ್ಕೋತ ದುಬೈದಲ್ಲಿ ಹೊಂಟಾರ. ಇದೇ ವಿಜಯಪುರದ Basanagouda Patil Yatnal, fire brand, Hindu brand, Hindu ಹುಲಿ ಅಂದ್ರಲ್ರಿ, ಎಂಥ ಪಟ್ಟಾಭಿಷೇಕ ಮಾಡ್ರಿ. ನಗರಸಭೆ ಕೈಯಾಗಿಂದ ಹೋತ್, ಮಹಾನಗರ ಪಾಲಿಕೆನ ಮೇಯರ್ ಬೇರೆದವ್ರು ಆಗವ್ರ, ಅಲ್ಲಿಯೂ ಹೋಗಿ ಮುಖಭಂಗಾತ್. ಇನ್ನು ಎಲ್ಲಿ ಇನ್ನು ನನ್ನ ಶಾಸಕ ಸ್ಥಾನಕ್ಕೆ ಮುಖಭಂಗ ಆಕೈತಂತೇಳಿ ಇನ್ನು ದುಬೈಗೆ ಹೋಗೋದು ಒಳ್ಳೇದಂತೇಳಿ ದುಬೈಗೆ ಹೋಗ್ತಾರೆ. ಅಲ್ಲಿ ದುಬೈದಾಗ ನೋಡಿದ್ರೆ ಪವಿತ್ರ ದೊಡ್ಡ ದೊಡ್ಡ ಧರ್ಮಗುರುಗಳ ಹೋಟೆಲ್ಗಳು, ಅಲ್ಲಿ ಪವಿತ್ರ ಖುರಾನಿನ ವ್ಯಾಖ್ಯಾನಗಳು, ಅರಬಿ ಶಬ್ದಗಳು, ಹಲಾಲ್ ವಿಷಯಗಳು ಪ್ರತಿಯೊಂದು ಅಲ್ಲಿ ಯಾವುದೇ ಧಾರ್ಮಿಕ ಜನತೆಗೆ ಅಲ್ಲಿ ಆಹ್ವಾನ ಮಾಡಿ ಹಿಂದೂ ಧರ್ಮದ ಗುಡಿಗಳನ್ನು ಕಟ್ಟಿದಂಥ ಇದೇ ದುಬೈಗೆ ಹೋದಾಗ ಸಹಿತ ಎಲ್ಲಿದೆ ನಿಮ್ಮ ಸಂಸ್ಕೃತಿ ಬಸನಗೌಡ ಪಾಟೀಲ್ ರೇ?
ದುಬೈದ ಮಹಾರಾಜರು, ದುಬೈದ ಅರಬ ಅರಬರು, ದುಬೈದ ಶಾಗಳು ನೋಡಿದ್ರಿ ಎಂತಿಂಥ ಹಿಂದೂಗಳ ಮಂದಿರಗಳನ್ನು ಕಟ್ಟಿ ಅಲ್ಲಿಯ ಜನರಿಗೆ ಉಪಯೋಗ ಆಗಲಿ ಅಂತ ಧಾರ್ಮಿಕತೆ ಮತ್ತು ಭಾವನಾತ್ಮಕ ಭಾವ್ಯಕ್ಯತ ಸಂಕೇತ ಸಾರಿದಂಥ ಇದೇ ದುಬೈಗೆ ಹೋಗಿದಿರಿ, ನೋಡ್ಕೊಂಬರ್ರಿ. ಅಲ್ಲಿ ಇಲ್ಲಿ ಎಷ್ಟು ಹಾರ್ಯಾಡ್ತೀರಿ, ತೂರ್ಯಾಡ್ತೀರಿ. ಗಡ್ಡಾದವ್ರು ನನ್ನ ಆಫೀಸ್ಗೆ ಬರಬಾರ್ದು, ಬುರ್ಕಾದವ್ರು ನನ್ನ ಆಫೀಸ್ಗೆ ಬರಬಾರ್ದು, ಮತ್ತು ಸಂವಿಧಾನ ಮೇಲೆ ನಾ ಪ್ರಮಾಣ ವಚನ ವಹಿಸ್ತೀನಿ, ಜಾತ್ಯತೀತವಾಗಿ ಕೆಲಸ ಮಾಡ್ತೀನಿ. ಎಲ್ಲಿದೆ ನಿಮ್ಮ ಸಿದ್ಧಾಂತ? ಎಲ್ಲಿದೆ ನಿಮ್ಮ ತತ್ವ? ಯಾವುದೇ ಹಣ ತಿನ್ನಂಗಿಲ್ಲ, ಯಾವುದೇ ಭ್ರಷ್ಟಾಚಾರ ಮಾಡಂಗಿಲ್ಲ, ಆದ್ರೆ ಮೂಕ ಪ್ರಾಣಿಗಳಿಗೆ ಮಾತ್ರ ನಾ ಕೊಡಿಸ್ತಾನೆ. ನೋಡ್ರಿ ಪಾಪ, ಅವಕ್ಕೇನು ಭ್ರಷ್ಟಾಚಾರದ ಹಣ ಕೊಡಿಸೋದು. ಇದರ ಹಿಂದೆ ಒಂದು ತಿಂಗಳ ಹಿಂದೆ ಮಾಡಿದಂಥ ವಿಡಿಯೋ ಜಗತ್ತಿನಾದ್ಯಂತ ವೈರಲ್ ಆಯಿತು. ಅವರದೇ ಆದಂಥ ಅದೇ ಕ್ಷೇತ್ರದಲ್ಲಿ ಒಬ್ಬ ಹಿಂದೂ ಮಹಾಮುಖಂಡ ಹೇಳಿದಂಥ ವಿಡಿಯೋ ನಿಜಾಂಶ ಕೇಳಿದ್ರೆ ಹೆಂಗೆ ಆರಿಸಿ ಬಂತಂದೇವಿ, ಹೆಂಗೆ ಐಡಿಯಾನ ಕೊಟ್ಟಿದ್ನಿ ಆರಿಸಿ ಬರಾಕ, ಅವೆಲ್ಲ ಇನ್ನು ಪ್ರಶ್ನಾರ್ಥಕ ಚೆನ್ನಾಗಿ ಉಳಿಯೋದಿಲ್ಲ. ಇನ್ನು ಅವು ನಿರ್ಧಾರದ ರೂಪದಲ್ಲಿ ಬರ್ತಾವೆ. ಆ ನಿರ್ಧಾರದ ಒಂದು ತೂಗು ಕತ್ತಿ ಇನ್ನು ನೆತ್ತಿ ಮೇಲೆ ಬರ್ತೈತಿ. ಆ ಆದೇಶ ಹೊರಗೆ ಬತ್ತಂದ್ರೆ ಏನು ಮುಖಭಂಗ ಆಗತೈತಿ ಅನ್ನೋದು ಇನ್ನು ಕೆಲವು ದಿನಗಳು ಮಾತ್ರ. ಇನ್ನು ಮೇಯರ್ ಚುನಾವಣೆ ಇನ್ನು ನಾಲ್ಕು ದಿನ ಬಾಕಿ ಇರುವಾಗ ಇದೊಂದು ದೊಡ್ಡ ಸುನಾಮಿ ಅಲೆ ಆಗತೈತಿ. ಹೆಂಗೆಂಗೆ ತಿರುಗಾಡಕತ್ತೀರಿ? ನಮ್ಮದೇ ಅಧಿಕಾರಿಗಳೇ ಬರಬೇಕು, ನಮ್ಮವನೇ ಮೇಯರ್ ಆಗಬೇಕು, ಅದೇ ಧ್ವಜ ಹಾರಾಡಬೇಕು. ಅಲ್ಲಿ ಸೂಫಿ ಸಂತರ ನಾಡು, ಬಸವಣ್ಣರ ನಾಡಿನಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿದಂಥ ಬಸನಗೌಡ ಪಾಟೀಲ್ ಯತ್ನಾಳ್. ಯಾಕೆ ವೈಷಮ್ಯ ಮಾಡಾಕತ್ತೀರಿ? ಯಾಕೆ ದ್ವೇಷ ಮಾಡಾಕತ್ತೀರಿ? ಯಾಕೆ ಹಿಂದೂ ಮುಸ್ಲಿಂ ಬಡದಾಟ ಹಚ್ಚಾಕತ್ತೀರಿ? ಸಮಾಧಾನದಿಂದ ಅದಾರ ಅವರೆಲ್ಲರೂ, ಪ್ರೀತಿ ವಿಶ್ವಾಸದಿಂದ ಅದಾರ, ಅಣ್ಣ ತಮ್ಮಂದಿರಂಗದಾರ. ಅವರ ನಡು ಬಿರುಕು ಯಾಕೆ ಹೊಡ್ಸಾಕತ್ತೀರಿ? ಯಾಕೆ ನಡು ಮಧ್ಯೆ ಗಾಡಿ ಕಟ್ಟಾಕತ್ತೀರಿ? ಬಸನಗೌಡ ಪಾಟೀಲ್ ಯತ್ನಾಳ್, ನಿಮ್ಮ ಧರ್ಮ ಪತ್ನಿ ಮತ್ತು ಮಕ್ಕಳ ಜೊತೆ ಐಷಾರಾಮಿ ಹೋಟೆಲ್ಗಳಲ್ಲಿ ನೀವು ದುಬೈದಲ್ಲಿ ತಿರುಗಾಡಕತ್ತೀರಿ. ಅಲ್ಲಿ ಬಿರಿಯಾನಿ ಮತ್ತು ಕಬಾಬ್ ಹಲಾಲ ಸಿಗುದಲ್ರಿ ಗೌಡ್ರೆ. ಮರಳಿ ತಾಯ್ನಾಡಿಗೆ ಬಂದಾದರೂ ಹೇಳ್ರಿ, ಅಲ್ಲಿಯ ಸಂಸ್ಕೃತಿ ಏನಿತ್ತು ಇದೇ ಸಂಸ್ಕೃತಿ ಇಲ್ಲಿಯೂ ಐತಿ. ಎಂಥ ಮುಸ್ಲಿಂ ರಾಷ್ಟ್ರ ದುಬೈದಲ್ಲಿ ಹಿಂದೂ ದೇವಾಲಯಗಳನ್ನು ಕಟ್ಟಿ ಅಲ್ಲಿ ಭಾವೈಕ್ಯತೆ ಮರೆದಂಥ ಇದೇ ದುಬೈಯದ ಅರಬರು ನಿಮಗೆ ಒಂದು ಮಾದರಿಯಾಗತ್ತಾರ. ಬಸನಗೌಡ ಪಾಟೀಲ್ ಯತ್ನಾಳ್, ನೀವು ಬಹಳಷ್ಟು ಉರಿದು ಉರಿದು ಮಾತಾಡ್ರಿ, ಉರಿದವರು ಉರಿದು ಬೂದಿ ಆಗತಾರ, ಕುದ್ದಿ ಕುದ್ದಿದವರು ಆಮಿ ಆಗತಾರ ಅಂತೇಳಿ ಶಾಸ್ತ್ರ ಗೊತ್ತೈತಿಲ್ರಿ ಗೌಡ್ರೆ. ಅದರ ಸಲುವಾಗಿ ಆ ಒಂದು ಭಾವಚಿತ್ರ ಹಾಕಾಕತ್ತೀನಿ. ಮರಳಾಗಬೇಡ್ರು ನಮ್ಮ ತಮ್ಮರ, ಹಿಂದುಳಿದ ಒ ಬಿ ಸಿ ಜನಾಂಗದವರ. ನೀವು ನಿಮ್ಮ ತಂದೆ ತಾಯಿ ಒಂದು ಕನಸು ಕಟ್ಟ್ಯಾರ, ನೀವು ಹೆಮ್ಮರವಾಗಿ ಬೆಳೆಯಬೇಕು, ಉನ್ನತ ಸ್ಥಾನಕ್ಕೆ ಹೋಗಬೇಕು, ನನ್ನ ಮಗ ಒಂದು ಉದ್ಯೋಗ ಪಡಿಬೇಕು, ಆ ಉದ್ಯೋಗದ ಆಸರೆಯಿಂದ ನನ್ನ ತಂದೆ ತಾಯಿಗಳನ್ನು ಸಾಕಬೇಕು, ನೀ ತಂದಂಥ ವೇತನದಿಂದ ಒಂದು ಗಂಜಿ ನಮಗೆ ಕೊಡಬೇಕಂತೆ ನಿಮ್ಮ ತಂದೆ ತಾಯಿ ಪರಿಪರಿಯಾಗಿ ಬೇಡುವಾಗ ನೀವು ಇಂಥವರ ಬೆನ್ನು ಹತ್ತಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳಕತ್ತೀರಿ.
ಈಗಾದರೂ ಎಚ್ಚೆತ್ತಗೊಳ್ರಿ, ಹಳೆಯ ಇತಿಹಾಸಗಳನ್ನು ಓದ್ರಿ. ಪ್ರತಿಯೊಂದು ಇತಿಹಾಸದಲ್ಲಿ ಅರಸರು, ಅರಬರು, ದೊರೆಗಳು ಎಲ್ಲರೂ ಬಾಂಧವ್ಯದಿಂದ ಇರುವಾಗ ನಾನು ಹಿಂದುತ್ವದ ಆಧಾರದ ಮೇಲೆ ನಾನು ರಾಜಕೀಯ ಮಾಡುತ್ತೇನೆ, ರಾಜಕೀಯ ಬೇಳೆ ಬೇಯಿಸ್ಕೊಳ್ತೇನೆ ಅಂತೇಳಿ ಹೇಳಿದಂಥ ಇದೇ ವಿಜಯಪುರದ ಶಾಸಕ ಮಂಗ ಮಾಯಾಗ್ಯಾರ. ವಿರೋಧ ಪಕ್ಷ ನಾಯಕ ಸ್ಥಾನ ಸಿಗತೈತೆ ಅಂತೇಳಿ ಪೈಪೋಟ್ಯಾಗ ಹೊಂಟಿದ್ರಿ. ಆ ಪೈಪೋಟ್ಯಾಗೂ ಹಿಂದೆ ಸರಿಸಿದ್ರೆ ಪಾಪ ಬಸವರಾಜ ಬೊಮ್ಮಾಯಿನು ಕೊನೆಗೆ ನಾನು ಒಂದು ಈ ವಿರೋಧ ಪಕ್ಷ ಸ್ಥಾನರೇ ಆಗತನಂತೇಳಿ ಪಾಪ ಪ್ರಯತ್ನ ಪಟ್ರ. ಆದ್ರೆ ಅದೃಷ್ಟವಶಾತ್ ಅವರ ಆರೋಗ್ಯ ಕೆಟ್ಟಿತ್ತು, ಹೃದಯ ಚಿಕಿತ್ಸೆನೂ ಆತು. ಪಾಪ ಈಗ ಮನಿ ಹಿಡಿಯುವಂಥ ಪರಿಸ್ಥಿತಿ ಬತ್ತು. ಇನ್ನು ರಾಜಕೀಯ ಸಾಕ್ರಿಪ್ಪ ಅನ್ನೋ ಪರಿಸ್ಥಿತಿ ಬರ್ತೈತಿ. ಹೆಂಗೆ ಬಸವಣ್ಣರ ನಾಡಿನಲ್ಲಿ, ಸೂಫಿ ಸಂತರ ಪ್ರದೇಶದಲ್ಲಿ ಹೆಂಗೆ ಅನನ್ಯ ಸಂಬಂಧ ಇತ್ತು, ಆ ಸಂಬಂಧದಿಂದ ಇರ್ರಿ. ಇಲ್ಲಿ ಒಂದು ಹೇಳ್ತೀರಿ, ಅಲ್ಲಿ ಕಬಾಬ ಬಿರಿಯಾನಿ ತಿಂತೀರಿ, ಆ ಹೋಟೆಲ್ ಮುಂದೆ ನೋಡಿ ಹೆಂಗೆ ಪೋಸ್ ಕೊಟ್ಟೇರಿ. ಆ ಪೋಸ್ ನೋಡಿದ್ರೆ ನೀವು ಹೌದಲ್ಲೋ ಅಂತ ನಮಗೂ ಗೊತ್ತಾಗಲಿಲ್ಲ. ಯಾಕಂದ್ರೆ ಇಲ್ಲಿ ಉದ್ದ ನಾಮ ಹಚ್ಕೊಂಡು ಇಲ್ಲಿ ತಿರುಗಾಡ್ತಿದ್ರಿ, ಅಲ್ಲಿ ನೋಡಿದ್ರೆ ಅದು ಅಮ್ಮ ಅಮೇರಿಕಾ ರಾಯಭಾರಿಗತೆ ಕಾಣಕತ್ತೀರಿ ಅಂದ್ರೆ ಗುರುತು ಹತ್ತಬಾರ್ದಂಗೆ ಹಿಂಗೆ ಸೊಂಗ ಹಾಕಿರ್ಬೇಕು ಕ್ಯಾಂಬಲ್ರಿ, ಹಿಂಗೂ ಅನಿಸ್ತೈತಿ. ಹಂಗಾದ್ರೆ ವಿಜಯಪುರದ ಜನತೆ, ಉತ್ತರ ಕರ್ನಾಟಕ ಜನತೆ, ಕರ್ನಾಟಕದ ಜನತೆ, ಏನು ಇವು ರ್ಯಾಲಿಗಳಲ್ಲಿ ಭಾಗವಹಿಸಿ ನೀವು ಅಲ್ಲೋಲ ಕಲ್ಲೋಲ ಮಾಡಾಕ ಹೊಂಟೇರಿ. ಈ ಯುವಕರನ್ನು ಒಂದು ಮಂಪರು ಮಾಡಿ ಅವರನ್ನು ಒಂದು ತಪ್ಪು ದಾರಿಗೆ ಎಳ್ಯಾಕತ್ತೀರಿ. ಇಂಥ ನಾಯಕರಿಂದ ದೂರಿರುರಿ ಅಂತ ಹೇಳೋದೇ ಕಡಕ ಜವಾರಿ ಕಾಕನ ಸಿದ್ಧಾಂತ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಡಕ ಕಾಕ ಜವಾರಿ ಮತ್ತೊಂದು ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.